ಟ್ಯಾಂಕ್ ಒಳಗಾಗಿ ತಗೊಳ್ಬೇಕು.
ಟ್ಯಾಂಕಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ. ಆಮೇಲೆ ಕುಡಿಯೋ ನೀರಿಗೆ ಕಾರ್ಪೊರೇಷನ್ ವತಿಯಿಂದ BWSSBಯಿಂದ ಈಗಾಗಲೇ ನಾವು ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ನು ಮಾಡಿ ಟ್ಯಾಂಕರ್ಸಲ್ಲಿ ಕುಡಿಯುವಂಥ ನೀರನ್ನು ಕೊಡುವಂಥ ವ್ಯವಸ್ಥೆ. ಈ ದಂಧೆ ಏನಿತ್ತು ಅದನ್ನೆಲ್ಲ ಕೂಡ ಮಾಡಿ ಅದಕ್ಕೆ 600 ರೂಪಾಯಿ, 740 ರೂಪಾಯಿ ಎಲ್ಲ ಫಿಕ್ಸ್ ಮಾಡಿದ್ದೀವಿ. ಒಳ್ಳೆ ಕುಡಿಯೋ ನೀರನ್ನೇ ಕೊಡುವಂಥ ಕೆಲಸ. ಆಮೇಲೆ ಮುಂದಕ್ಕೆ ನಾವು ಬೆಂಗಳೂರ ಇರುವಂಥ ಎಂಟೈರ್ ಬೆಂಗಳೂರಲ್ಲಿ ಎಲ್ಲ ರಸ್ತೆಗಳಲ್ಲೂ ಕೂಡ ನಾವು ಫುಟ್ಪಾತ್ ಶಾಪಿಂಗನ್ನು ಮಾರೋಂಥದ್ದನ್ನ ನಿಲ್ಲಿಸಬೇಕು ಅನ್ನೋದು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಈಗ 27,665 ಜನ ನಾವು ಫುಟ್ಪಾತಲ್ಲಿ ಮಾರ್ತಾ ಇದ್ದೀವಿ ಅಂತೇಳಿ ಅಫಿಷಿಯಲ್ ಆಗಿ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಎಲ್ಲರಿಗೂ ಕೂಡ ವಾಹನಗಳು ಕೊಡಲಿಕ್ಕೆ, ತಳ್ಳೋ ವಾಹನಗಳನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ. ಅವರು ಬರಬೇಕು. ಕೆಲವು ಜಾಗಗಳನ್ನ ನೋಟಿಫೈ ಮಾಡ್ತೀವಿ. ಇಂಥ ಜಾಗದಲ್ಲಿ ಮಾತ್ರ ನೀವು ಫುಟ್ಪಾತಲ್ಲಿ ವಾಹನ ಇಟ್ಕೊಂಡು ನೀವು ಮಾರಬೇಕು ಅನ್ನೋದನ್ನು ನಾವು ನೋಟಿಫೈ ಮಾಡ್ತೀವಿ. ಅಂಥ ಜಾಗದಲ್ಲಿ ಮಾತ್ರ ಅವರು ಮಾರಬೇಕು. ಸಾಯಂಕಾಲ ಗಾಡಿ ತಳ್ಕೊಂಡು ಹೋಗಬೇಕು. ಎಲೆಕ್ಟ್ರಿಕ್ ವೆಹಿಕಲ್ ಆಗಿರ್ಬೋದು, ತಳ್ಳೋ ವೆಹಿಕಲ್ ಆಗಿರ್ಬೋದು, 4 ಥರ ಗಾಡಿಗಳನ್ನ ನಾವು ಈಗಾಗಲೇ ಡಿಸೈನ್ ಮಾಡಿದ್ದೀವಿ. ಈಗಾಗಲೇ ಸುಮಾರು 3,755 ಜನ ನಮಗೆ ವಾಹನ ಕೊಡಿ ಅಂತೇಳಿ ಅವರು ನಮ್ಗೆ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. 4 ಥರ ಗಾಡಿಗಳಿಗೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ದೇವೆ. ಸದ್ಯದಲ್ಲಿ ನಾವು ಫೈನಲೈಸ್ ಮಾಡ್ತಾ ಇದ್ದೀನಿ. ಈಗೂ ಕೂಡ ನಾನು ಎಚ್ಚರಿಕೆಯ ಗಂಟೆಯನ್ನು ಹೇಳ್ತಾ ಇದ್ದೀನಿ, ಎಲ್ಲ ಶಾಸಕರಿಗೂ ತಿಳಿಸಿದ್ದೇನೆ. ನಾಳೆ ನಮ್ಮ ಮೇಲೆ ಒತ್ತಡ ತರಕ್ಕೆ ಹೋಗಬೇಡಿ ಅಂತ. ಯಾರಾದರೂ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅವರೆಲ್ಲ ಮಾಡ್ಕೊಳ್ಳಿ. ಏಕೆಂದರೆ ಕಾನೂನಲ್ಲಿ ಫುಟ್ಪಾತಲ್ಲಿ ಅಂಗಡಿಗಳು ಮಾಡ್ಕೊಳ್ಳಿಕ್ಕೆ ಇರುವುದಿಲ್ಲ. ಒಂದೇ ಸತಿ ಅದನ್ನು ಮಾಡೋಕ್ಕಾಗದೇ ಇರ್ಬೋದು, ಬಟ್ ನಾವು ಸಿಸ್ಟಮೆಟಿಕ್ಕಾಗಿ ಆ ಏರಿಯಲ್ಲಿ ಅವನ್ನೆಲ್ಲ ಶಿಫ್ಟ್ ಮಾಡಲಿಕ್ಕೆ, ಯಾಕೆಂದರೆ ಪಾದಚಾರಿಗಳು ಓಡಾಡೋಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ಅದು. ಎರಡನೇದು, ಇಡೀ ಬೆಂಗಳೂರಿನಲ್ಲಿ ನಾನೀಗಾಗಲೇ ಹಿಂದೆ ಹೇಳಿದಂತೆ
ಕ್ಲೀನ್ಲಿನೆಸ್.
ಕ್ಲೀನ್ ಮಾಡಲಿಕ್ಕೆ, ಬೆಂಗಳೂರು ನಗರವನ್ನು ಕ್ಲೀನ್ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ತಯಾರು ಮಾಡ್ತಾ ಇದ್ದೀವಿ. ಎಲ್ಲ ಕಂಪ್ಲೀಟ್ ಯಾವ ರೀತಿ ಮಾಡಿ ಅದನ್ನು ಎಲ್ಲಿ ಹಾಕಬೇಕು, ಅದನ್ನು ಎಷ್ಟು ಅಂತೇಳಿ ಅದಕ್ಕೆ ಕಾರ್ಪೊರೇಷನ್ಗೆ ಟೈಮ್ ಲೈನ್ ಫಿಕ್ಸ್ ಮಾಡಿದ್ದೀನಿ. ನಂಬರ್ ಕೊಡ್ತೀನಿ. ಸಾರ್ವಜನಿಕರು ಕೂಡ ಇಂಥ ಜಾಗದಲ್ಲಿ ಕಸ ಬಿದ್ದಿದೆ ಅಂತ ಯಾರು ಹೇಳಿದ್ರೆ ತಕ್ಷಣ ಹೋಗಿ ಅದನ್ನು 2-3 ದಿನದಲ್ಲೇ ಅದನ್ನು ಅಟೆಂಡ್ ಮಾಡೋಂಥ ಒಂದು ವ್ಯವಸ್ಥೆ. ಅವ್ರಿಗೆ ಕ್ಲೀನ್ ಬ್ಯಾಂಗ್ಳೂರ್ ಅಂತೇಳಿ ಒಂದು ನೀವು ಅದನ್ನು ಹೊಸ ಒಂದು ರೂಪನ ಕೊಡಬೇಕು ಬೆಂಗಳೂರಿಗೆ ಅಂತ ಅವ್ರಿಗೆ ಹೇಳಿದ್ದೇನೆ. ಅದಕ್ಕೆ ಅವರು ತಯಾರನ್ನು ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಹೇಳಿದ್ದೇನೆ. ಜೊತೆಗೆ ಎಲ್ಲೆಲ್ಲಿ ರಸ್ತೆ ಅಗಲೀಕರಣದ ಬಗ್ಗೆ ಕೆಲವು ಶಾಸಕರಿಗೆ ಹೇಳಿದ್ದೀನಿ, ನೀವು ಎಲ್ಲೆಲ್ಲಿ ಪ್ರಪೋಸಲ್ ಏನಾದ್ರು ಕೊಟ್ಟರೆ TDR ಕೊಡೋಕ್ಕೆ ರೆಡಿ ಇದ್ದೀವಿ ನಾವು. ನೀವು ಲೋಕಲ್ ಮಾಲೀಕರ ಹತ್ರ ಕೂಡ ನೀವು ಮಾತಾಡ್ಬಿಟ್ಟು ಹೇಳಿದ್ರೆ ನಾವೆಲ್ಲ ಕಡೆನೂ ನಾವು ಅದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಒಳಚರಂಡಿಗಳ ಪಕ್ಕ, ರಾಜಕಾಲುವೆಗಳ ಪಕ್ಕ ರಸ್ತೆಗಳ ನಿರ್ಮಾಣ ಮಾಡೋದು ಕೂಡ ಅವ್ರಿಗೆಲ್ಲ ಗಮನಕ್ಕೆ ತಂದಿದ್ದೇವೆ. ಒಂದು ಈಗಾಗಲೇ 300 ಕಿಲೋಮೀಟ್ರ್ ಐಡೆಂಟಿಫೈ ಮಾಡಿದ್ದೀವಿ. ಇನ್ನೊಂದು 300 ಕಿಲೋಮೀಟ್ರು ನೀವೇ ಎಲ್ಲೆಲ್ಲಿ ಆಗಬೇಕು ಅಂತೇಳಿ ಸಜೆಸ್ಟ್ ಮಾಡಿ ನಿಮಗೆಲ್ಲ TDRಗಳನ್ನು ಕೊಟ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ರೋಡು ಮಾಡ್ತೀವಿ. ಆಗ ರೋಡ್ ಕ್ಲೀನ್ ಮಾಡೋಕ್ಕೂ ಅನುಕೂಲ ಆಗ್ತದೆ, ಸೇಫ್ಟಿ ಅನುಕೂಲ ಆಗ್ತದೆ ಅಂತ ಹೇಳಿದರೆ. ಆಮೇಲೆ ಲೋ ಲೈಯಿಂಗ್ ಏರಿಯಲ್ಲಿ ಇನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ಬೇಸ್ಮೆಂಟ್ ಕಟ್ಟಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ನಾನು ಟೌನ್ ಪ್ಲಾನಿಂಗ್ ಅವ್ರ ಹತ್ರ ಮಾತಾಡ್ತೀನಿ, ಕೆಲವು ಲೀಡರ್ಸ್ ಹತ್ರ ಮಾತಾಡಿ ಎಷ್ಟುವರೆಗೂ ನಿಗದಿ ಮಾಡಬೇಕು ಅಂತೇಳಿ ಟೌನ್ ಪ್ಲಾನಿಂಗನ್ನು ಅವರ ಸಜೆಷನ್ಸ್ ಕೂಡ ನಾನು ತೆಗೆದುಕೊಳ್ಳಿದೆ. ಯಾಕೆಂದರೆ ಭಾಳ ಕಡೆ ಲೋ ಲೈಯಿಂಗ್ ಏರಿಯಾ ಪಕ್ಕದಲ್ಲಿ ಪಾರ್ಕಿಂಗ್ಗೆ ಕಟ್ಕೊಬಿಟ್ಟು ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾಡ್ಕೊಬಿಟ್ಟು ಎಲ್ಲ ನೀರುಗಳನ್ನು ತುಂಬಿ ಇವತ್ತು ಅನೇಕ ಅನಾಹುತಗಳಾಗ್ತಾಯಿದೆ. ಆ ದೃಷ್ಟಿಯಿಂದ ಒಂದು ಮಾಡ್ತಾಯಿದೆ. ಆಮೇಲೆ ಆಪ್ಟಿಕಲ್ ಫೈಬರ್ ಕೇಬಲ್ಗಳು ಮತ್ತು ಇವೆಲ್ಲ ಕೂಡ ಕೆಲವು ವಾಟರ್ ಲೈನಲ್ಲಿ ಆಮೇಲೆ ಕೆಲವು ಸಿವೇಜ್ ಲೈನ್ಗಳಲ್ಲೇ ಒಳಗಡೆ ಲೈನ್ ತೊಗೊಂಡೋಗಿದ್ದಾರೆ ಅಂತೇಳಿ ಕೆಲವು ಶಾಸಕರುಗಳೆಲ್ಲ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಎಲ್ಲೆಲ್ಲ ಆ ಥರ ಇದೆ ಎಲ್ಲ ಕೇಬಲ್ಗಳನ್ನು ಕಟ್ ಮಾಡಿಬಿಡಿ ಅಂತ ಹೇಳ್ತೀನಿ. ಯಾರು ಇಲ್ಲಿಗಲ್ಲಾಗೆ ಆಪ್ಟಿಕಲ್ ಫೈಬರ್ ಕೇಬಲ್ಗಳನ್ನ ಹಾಕೊಂಡಿದ್ದಾರೆ ಅದನ್ನೆಲ್ಲ ಕಟ್ ಮಾಡೋಕ್ಕೆ ಅವ್ರಿಗೆ ನಾನು ಹೇಳಿದ್ದೀನಿ. ಶಿಲ್ಟ್ ಕೂಡ ತೆಗಿಲಿಕ್ಕೆ ಅವ್ರಿಗೆ ಅದನ್ನು ಬರೀ ಅರ್ಧ ಕಿಲೋಮೀಟ್ರ್, ಅರ್ಧ ಇಂಚು, 1 ಇಂಚು, 6 ಇಂಚು ಅನ್ನೋದಿದೆ.
6 inch.
ಅದು ಬಿಟ್ಟು ಪ್ರಾಕ್ಟಿಕಲಾಗಿ ಎಲ್ಲೆಲ್ಲಿ ಏನೇನು ಬೇಕೋ ಆ ವಾಲ್ಯೂಮ್ ಮೇಲೆ ತೆಗಿಬೇಕು ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಇದ್ರ ಜೊತೆಗೆ ಈಗ ಬೆಂಗಳೂರು ನಗರದ ಎಲ್ಲ ಆಸ್ತಿಗಳಿಗೆ ನಾವು ಅವ್ರಿಗೆ ಈ ಖಾತಾ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸುಮಾರು 25 ಲಕ್ಷ ಆಸ್ತಿಗಳಿದೆ. ಅವ್ರಿಗೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ. ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ.
Digitization.
Digitalisation ಮಾಡಿ ಅದನ್ನು ಸ್ಕ್ಯಾನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಜನ ಮಾಡಿದ್ದಾರೆ. 5 ಲಕ್ಷ ಈಗಾಗಲೇ ರೆಡಿ ಇದೆ. ಅದು ಒಂದು ಮ್ಯಾಸಿವ್ ಒಂದು ಪ್ರೋಗ್ರಾಮ್ ಟೈಪ್ ಮಾಡಿ ಎಲ್ಲ ಆಸ್ತಿಗಳಿಗೆ ಅವ್ರಿಗೆ ದಾಖಲೆಗಳನ್ನು ಒದಗಿಸ್ಕೊಡುವಂಥದ್ದು, ಅವರು ಮುಂದಕ್ಕೆ ಟ್ಯಾಕ್ಸ್ ಕಟ್ಟೋದು ಮತ್ತೊಂದು ಮಾಡೋದಕ್ಕೂ ಕೂಡ ನಂಬರ್ ಕೊಟ್ಟು ಸಾರ್ವಜನಿಕರು ಯಾರದೇ ಅವರವ್ರ ಆಸ್ತಿಗಳನ್ನ ಯಾವತ್ತು ಬೇಕಾದ್ರೂ ಅದು ಟ್ರಾನ್ಸ್ಪರೆನ್ಸಿ ತರಬೇಕು ಅಂತೇಳಿ ಇಲ್ಲಿವರೆಗೂ ಮ್ಯಾನ್ಯಲಲ್ಲಿ ಅದು ನಡೀತಾ ಇದೆ. ಅದನ್ನು ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅದು ನಡೀತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ನಮಗೆ
National e governance award ಕೊಟ್ಟಿದೆ, gold award.
National e governance award ಕೂಡ, ಗೋಲ್ಡ್ ಅವಾರ್ಡ್ ಕೂಡ ನಮಗೆ ನಾವೇನೀಗ ಪ್ರಾರಂಭ ಮಾಡಿದ್ದೀವಿ ಅದಕ್ಕೆ ಕೊಟ್ಟಿದೆ. ಅದನ್ನು ಫುಲ್ ಬ್ಯಾಂಗ್ಳೂರ್ನ ಆ ರೀತಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಆಮೇಲೆ ಸ್ಕೈ ಡೆಕ್ಕು ಈಗ ನಾವು ಫಸ್ಟು ಹೆಮ್ಗೆಪುರ ಮಾಡಬೇಕು ಅಂತೇಳಿ ನಮ್ಮ ಆಲ್ ಅಪೋಸಿಷನ್ ಪಾರ್ಟಿ ಲೀಡರ್ಸು, ಕೆಲವು ನಮ್ಮ MLAಸು ಆ ಸ್ಪಾಟ್ ಕೊಟ್ಟಿದೆ. ಯಾಕೆಂದರೆ 20 ಕಿಲೋಮೀಟ್ರ್ ಏರ್ಪೋರ್ಟ್ ಇದೆ, 20 ಕಿಲೋಮೀಟ್ರ್ ದೂರ ಇರಬೇಕು ಅಂತ. ಸೊ ಅದಕ್ಕೆ ಹೆಮ್ಗೆಪುರ ಸ್ವಲ್ಪ ಸಮಸ್ಯೆ ಬಂತು ಲ್ಯಾಂಡ್ದು, ಅದು ನೈಸ್ ಜಾಗದಲ್ಲಿದೆ, ಅದಕ್ಕೆ ಏನು ಬೇಡ ಅಂತ ನಮ್ಮ BDA ಜಾಗದಲ್ಲಿ ನಮ್ಮ ಕೆಂಪೇಗೌಡ ಲೇಔಟ್ ಹತ್ರ ಅಲ್ಲೊಂದು ದೊಡ್ಡ ರೋಡ್ ಇದೆ, ಅಲ್ಲಿ ಮುಂದಕ್ಕೆ ಇದು ಕೂಡ ಹೋಗ್ತದೆ, ಅಲ್ಲಿ ಮೆಟ್ರೋ ಕೂಡ ಹೋಗ್ತದೆ. ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಅದನ್ನು ಪ್ರೋಸೆಸ್ ಮಾಡಲಿಕ್ಕೆ ಡೈರೆಕ್ಷನ್ಸ್ನ ಕೊಟ್ಟಿದ್ದೇವೆ. ಸೊ ಹಿಂಗೆ ಕೆಲವು ಮೇಜರ್ ಡಿಸಿಷನ್ಸ್ನ ತೆಗೆದುಕೊಂಡಿದ್ದೇವೆ. ಆಮೇಲೆ 10,000 ರೂಪಾಯಿ ಯಾರು ನಮ್ಮ ಮನೆ ಒಳಗಡೆ ನೀರು ನುಗ್ಗಿದೆ ಅವರೆಲ್ಲರೂ ಕೂಡ ಕಾಂಪನ್ಸೇಷನ್ 10,000 ರೂಪಾಯಿ ಕೊಟ್ಟು ಅವ್ರಿಗೆ ಡ್ಯಾಮೇಜಸ್ನ ಕಟ್ಕೊಡ್ಲಿಕ್ಕೆ ನಾವು ಎಲ್ಲ ಥರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ.
ಮನೆ ಒಳಗಾಗಿ ನೀರು ನುಗ್ಗಿದೆ, ಟೋಯಿಂಗ್ ಆಫ್ ವೆಹಿಕಲ್ಸ್ ಮಾಡ್ತೀವಿ ಸರ್.
ಆಮೇಲೆ ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ, ಹಳೆ ವೆಹಿಕಲ್ಗಳೆಲ್ಲ ನಿಲ್ಲಿಸಿದ್ದಾರೆ.
ಪೊಲೀಸ್ಗಳಿಗೆ
ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ ಪೊಲೀಸ್ ಇವ್ರಿಗೆ ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲರೂ ಒಂದು 100 ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ಟು ಎಲ್ಲ ಎತ್ಕೊಂಡೋಗಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ.
ಅನುಚೇತ ಜಾಯಿಂಟ್
ನಮ್ಮ ಕಾರ್ಪೊರೇಷನ್ ಆ್ಯಕ್ಟಲ್ಲೂ ಕೂಡ ಮುನ್ಸಿಪಲ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಇದೆ, 15 ದಿನನೋ 3 ತಿಂಗಳಲ್ಲೋ
ಅಬಂಡೆಂಟ್ ವೆಹಿಕಲ್ಸ್ಗೆ 21 days
21 ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ.
ಹರಾಜು.
ಆ ಪ್ರೋಸೆಸ್ ಕೂಡ ನಾವು ಮಾಡ್ತೇವೆ. ಯಾಕೆಂದರೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿಗಳನ್ನು ಆಮೇಲೆ ಟ್ರಾಫಿಕ್ಗೆಲ್ಲ ಭಾಳ ತೊಂದರೆ ಆಗ್ತಾಯಿದೆ, ಅದನ್ನೆಲ್ಲ ಶಿಫ್ಟ್ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಒಂದೇ ದಿನದಲ್ಲಿ ಇದಾಗದೇ ಇರ್ಬೋದು, ಅದೇ ಟೋಯಿಂಗ್ ಮಾಡೋಕ್ಕೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಒಂದು ಕಡೆ ಬಿಸಾಕ್ತಾರೆ ಆ ವೆಹಿಕಲ್ಗಳನ್ನೆಲ್ಲ.
That is abandoned vehicle sir.
ಹಾಂ
Towing ಮಾಡ್ತೀವಿ, ನೋ ಪಾರ್ಕಿಂಗ್ಗೆ ಟೋಯಿಂಗ್ ಮಾಡೋದು ಸರ್.
ಹಾಂ
ನೋ ಪಾರ್ಕಿಂಗ್ ಏರಿಯಾಗೆ ಪೊಲೀಸ್ ಅವರು
ಆಮೇಲೆ ಕೆಲವು ಏರಿಯಾಗಳನ್ನ ಫಿಕ್ಸ್ ಮಾಡ್ತಾರೆ, ನೋ ಪಾರ್ಕಿಂಗ್ ಏರಿಯಾ ಅಂತೇಳಿ ಪೊಲೀಸವರು ಫಿಕ್ಸ್ ಮಾಡ್ತಾರೆ. ಆ ನೋ ಪಾರ್ಕಿಂಗ್ ಏರಿಯಲ್ಲಿ ಯಾರೂ ಟ್ರಾಫಿಕ್ನ ವೆಹಿಕಲ್ಗಳ ಅನುಕೂಲ ಆಗಲಿ ಅಂತೇಳಿ ಸೊ ಅದನ್ನು ಕೂಡ ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ, ಅವರು ನೋಟಿಫೈ ಮಾಡ್ತಾರೆ.
ವೆಹಿಕಲ್ ಪಾರ್ಕಿಂಗ್
ಅದು ಕೂಡ ಪ್ಲಾನ್ ಆಫ್ ಆ್ಯಕ್ಷನ್ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಆಮೇಲೆ ಬೆಳಗ್ಗೆ ಇನ್ನೊಂದು ಮೇಜರ್ ಡಿಸಿಷನ್ ಏನು ಬೆಳಗ್ಗೆ ನಾನು ಹೇಳಿದ್ದು, ಎಷ್ಟು ಜನ ಅರ್ಥ ಆಯಿತು ಅಂದರೆ, ಈ ಪೆರಿಫರಲ್ ನಮ್ಮ ಮೇಜರ್ ಔಟರ್ ರಿಂಗ್ ರೋಡ್ ಏನಿದೆ ಅಲ್ಲಿ ಸರ್ವಿಸ್ ಏನಿದೆ, ಸರ್ವಿಸ್ ರೋಡು ಮೈನ್ ರೋಡು ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ ಅವೆರಡನ್ನೂ ಕೂಡ ತೆಗೆದು ಮರ್ಜ್ ಮಾಡಿ ಟ್ರಾಫಿಕ್ ಫ್ಲೋನ ಫ್ರೀಯಾಗಿ ಹೋಗಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ವಿ. ಸುಮಾರು ಹೆಚ್ಚು ಕಮ್ಮಿ ಒಂದು 40-50 ಕಿಲೋಮೀಟ್ರ್ ಅಂತ ಮೇಜರ್ ರೋಡಲ್ಲಿ ನಾವು ಈ ತೀರ್ಮಾನವನ್ನು ಎಲ್ಲೆಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಅಲ್ಲಿ ಸರ್ವಿಸ್ ರೋಡನ್ನು ಕೂಡ ಜನರಲ್ ರೋಡಾಗಿ ಉಪಯೋಗಿಸ್ಕೊಳ್ಳಿಕ್ಕೆ, ಟ್ರಾಫಿಕ್ ಮೂವ್ಮೆಂಟ್ ಆಗಲಿಕ್ಕೆ ಎರಡು ಮರ್ಜ್ ಮಾಡ್ತಾ ಇದ್ದೀವಿ. ಆಮೇಲೆ ಮೆಟ್ರೋ ಆದಮೇಲೆ
ಪೆರಿಫೆರಲ್ ರಿಂಗ್ ರೋಡ್ ಪರ್ಮಿಷನ್ ಇದೆ ಸರ್ ಮಾಡ್ಲಿಕ್ಕೆ. ಈಗ NH ಇವ್ರು ಯಾರು ನೈಸ್ ಅವರು ಪರ್ಮಿಷನ್ ಕೊಡೋದಿಲ್ಲ ಸರ್.
ನೈಸ್ ರೋಡ್ ಅಲ್ಲ, ನಾನು ನಮ್ಮ ಕಾರ್ಪೊರೇಷನ್ ರೋಡ್ ಹೇಳ್ತಾ ಇದ್ದೀನಿ. ನಾನು
ಮೆಟ್ರೋ ಎಲ್ಲೆಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಅದು carriage main
ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ
Service road and main carriage ಎರಡು ಮೀಡಿಯನ್ ರಿಮೂವ್ ಮಾಡಿಬಿಟ್ಟು ಕಂಬೈನ್ ಮಾಡಿಬಿಟ್ಟು.
carriage
ಕಂಬೈನ್ ಮಾಡಿ ಮಾಡ್ತೀವಿ ನಾವು. It is not on NICE road.
It gives more space for the road.
ಸ್ಪೇಸ್ಗೆ ಜಾಸ್ತಿ ವೆಹಿಕಲ್ಗಳಿಗೆ ಇನ್ನೊಂದು ಒಂದೆರಡು ವೆಹಿಕಲ್ಲು ಓಡಾಡಲಿಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ಮಾಡಿದ್ದೇವೆ.
ಎಲ್ಲ ತೆಗೆದು ಮಾಡಿ ನೋಡಿ.
ಅದು BBMP ವಿಭಜನೆ ನಾವು ಮಾತಾಡ್ತಾರೆ, ಬಿಜೆಪಿ ನಾಯಕರು ಹೇಳ್ತಾರೆ ಒಂದೇ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ನೇರವಾಗಿ ರೋಡ್ ಇರಬೇಕು, ಬೇಕಾದ್ರೆ ಪಾಲಿಕೆ ಮಾಡ್ತೀವಿ ಅಂತ ಹೇಳ್ತಾರೆ.
ಈಗ ನಿಮ್ಮ ಹತ್ರ ಏನು ಹೇಳ್ತಾರೋ ನನ್ನ ಹತ್ರ ಏನು ಹೇಳ್ತಾರೋ ನನಗೆ ಗೊತ್ತಿದೆ ಏನೇನು ಹೇಳೋರೆ ಅಂತ.
ಸರಿ, ರೋಡು ವೈಡ್ನಿಂಗ್ ಸರ್ವಿಸ್ ರೋಡ್ ಮತ್ತು ಮರ್ಜ್ ಮಾಡ್ತಾರೆ, ಅದು ಯಾವಾಗಿಂದ ಸರ್?
ಸರ್
ಈ ಅಲ್ಲೇ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ನಾನೆಲ್ಲ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇನೆ. ಎಲ್ಲರೂ ಒಪ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಒಪ್ಕೊಂಡಿದ್ದಾರೆ. ನಾವು ಅವ್ರಿಗೆ ಮೆಟ್ರೋ ಕೆಲಸ ಎಲ್ಲಿದೆ ಅದು ಪ್ಲ್ಯಾನ್ ಹಾಕ್ತಾರೆ, ಅದು ಪ್ಲ್ಯಾನ್ ಹಾಕಿ ಸ್ಟ್ರಾಟಜಿ ಮಾಡಿ ಶುರು ಮಾಡ್ತಾರೆ ಕೆಲಸನ.
ಸರ್ ಈಗ tunnel road, sir tunnel road okay sir. ಈಗ ಕೆಲವು ಶಾಸಕರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾರೆ, ಕೆಲವು ಬೇರೆ ಬೇರೆ ಶಾಸಕರು ಹೇಳ್ತಾರೆ ಟನಲ್ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಕಷ್ಟ ಸಾಧ್ಯ ಆಗ್ತದೆ ಈಗಿರುವಂತ ಫೀಸಬಲ್ ಅಂತ ಹೇಳ್ತಾರೆ.
ನೆಕ್ಸ್ಟ್ ಟೆಂಡರ್ ಮಾಡ್ತೀವಿ 15 ಡೇಸ್.
ಈಗ ಟೆಂಡ್ರ್ ಬರ್ತದೆ, ಟೆಂಡ್ರ್ ಬಂದಾಗ ನಿಮ್ಗೆ ಗೊತ್ತಾಗ್ತದೆ.
ಈ ಸಭೆ ಚರ್ಚೆ ಆಯ್ತಾ ಸರ್?
ಎಲ್ಲರನ್ನೂ ಇಲ್ಲಿ BJP Congress ಅಂತ ಇಲ್ಲಿ ಏನಿಲ್ಲ. ಇಲ್ಲಿ ಎಲ್ಲ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಗೌರವಾನ್ವಿತ ಸದಸ್ಯರು ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಎಲ್ಲರೂ ಶುಭ ಹಾರೈಸಿದ್ದಾರೆ, ಎಲ್ಲರೂ ಒಟ್ಟು ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಟ್ರಾಫಿಕ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಬಟ್ ಮೆಜೆಸ್ಟಿಕ್ ಅಕ್ಕಪಕ್ಕ ಇಲ್ಲಿಗಲ್ ಆಗಿ ಬಸ್ ನಿಲ್ಲಿಸ್ತಾರೆ ಸರ್ ಟೂರಿಂದ, ಅದರಿಂದಲೇ
ಆ ರೀತಿ ನಾವು ಒಟ್ಟು ಕೆಲಸ ಮಾಡ್ತೀವಿ.
ಅದು KR ಮಾರ್ಕೆಟಲ್ಲೂ ಆ ಸಮಸ್ಯೆ ಇದೆ ಸರ್.
ಸಮಸ್ಯೆ ಆಗೋದು. ಮತ್ತೆ ಆಟೋ ರಿಕ್ಷಾಗಳು ಮೇನ್ ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ. ಮೆಜೆಸ್ಟಿಕ್ ಇದು ರೈಲ್ವೆ ಸ್ಟೇಷನ್ ಮುಂಭಾಗದ ರೋಡಲ್ಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ
ಈ ಫಸ್ಟು ಈ ವೆಹಿಕಲ್ಸ್ಗೆ ತೆಗೆದುಕೊಳ್ತೀವಿ, ಮುಂದಕ್ಕೆ ನಿಮ್ಮ ಸಜೆಷನ್ಸ್ ಏನಿದೆ ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೀವಿ.
DCM sir, greater Bengaluru ಎಷ್ಟು ಎಷ್ಟು ಪಾಲಿಕೆ ಮಾಡಬೇಕು ಅಂತ ಒಂದು ಬೇಸಿಕ್ ಐಡಿಯಾ ಪ್ರಕಾರ ಎಷ್ಟು ಮಾಡ್ಬೇಕಂತ?
1ರಿಂದ 7 ಇದೆ, ಎಲ್ಲರೂ ಒಂದೊಂದು ರೀತಿ ಸಲಹೆ ಕೊಟ್ಟಿದ್ದಾರೆ. ಇನ್ನು ನಾನು ಲೀಡರ್ ಆಫ್ the opposition ಮಾತಾಡಬೇಕಾಗಿದೆ. ಅವರು ಇವತ್ತೆಲ್ಲ ಗುಲ್ಬರ್ಗ ಹೋಗಿದ್ರು. ಅದಾದಮೇಲೆ ಇನ್ನೊಂದಿಬ್ಬರು ಮಂತ್ರಿಗಳ ಹತ್ರ ನಾವು ಮಾತಾಡ್ಬಿಟ್ಟು will take a call. But within 120 days new GBA has to be formed.
DCM sir, English ಒಂದು ಸರ್.
ಯಾರು JDS ಅವ್ರು ಯಾರಿಗೆ ಇದ್ರು ಗೆದ್ದಿದ್ವಲ್ಲ, ಎಲ್ಲ ಕರೆದಿದ್ದೀವಿ, ಎಲ್ಲ ಬಂದಿದ್ರಲ್ಲ ಬೇರೆಯವರೆಲ್ಲ.
ಕೂತಿದ್ದಾರೆ ಬಾಯ್ ಮತ್ತೆ ಕೂತಿದ್ರಲ್ಲಿ.
ನೋಟಿಸ್ ಯಾರು ಇಶ್ಯೂ ಮಾಡಿದ್ರು?
ಇಲ್ಲ, ಅವ್ರಿಗೆ ಎದ್ಮೇಲೆ ಅನ್ಕೋ, ಅವ್ರು ಕೂತ್ಮೇಲೆ ಅನ್ಕೋ.
ಇಂಗ್ಲೀಷಪ್ಪ.
ಓಕೆ, ಹಾಂ, ಶುರು ಮಾಡಲಾ English? The Greater Bangalore Authority has come into existence from May 15th. Within next 4 months, a committee has to be formed, authority has to be formed, and the first meeting has to be taken place. I have taken the suggestions of all the legislators of Bangalore city who are a part of the GBA. Some have suggested it is be 2, 3, 4, 5 and all. So ultimately I will discuss with the leader of the opposition and some of my colleagues, and will take a decision as early as possible. Number 2. On the rain issue, all the legislators are happy with the type of work which we have taken. We have authorized all the legislators and the officials to be in touch, and wherever the pinpoints are there, to settle it. Almost more than 210 points were there. Now it has reduced to 40 and 26 are already on the job. I think wherever it has been affected, we are going to give them 10,000 rupees compensation for all of them. From all the few deaths, I think we have given them compensation of 5 lakhs.